ಫುಲ್ ಬಾಯಲ್ಲೆಲ್ಲ ಒಂಥರ ಏನೋ ಎಲ್ಲ ಇದೆಲ್ಲ ಬಂದಿದೆ.
ಜಾಗಕ್ಕೆ ಹೋಗ್ಬಿಡ್ರಿ, ಎಲ್ಲ ಈ ಕಡೆ ಬಂದ್ಬಿಡೋಣ ಸ್ವಲ್ಪ.
ಎಲ್ಲ ಒಂದ್ ಸ್ವಲ್ಪ ಹಂಗೆ
ಗಾಳಿ ಬಿಡಿ.
ಎಲ್ಲ ಫೋಟೋ ಹೊಡ್ಕೊಂಡು ಪಬ್ಲಿಕ್ ಹಾಕಿ ಇದನ್ನ.
ಅಣ್ಣ ಸ್ವಲ್ಪ ನೀವು ಚೂರು ಈ ಕಡೆ ಬರ್ರಿ. ಅಣ್ಣ ಟ್ರೈ ಮಾಡಿ.
ಬಸ್ಸನ್ಗೆ ಹೆಲ್ಪ್ ಮಾಡ್ತಾವನೆ.
ಅಣ್ಣ ಅಣ್ಣ ಈ ಕಡೆ.
ನೀವು ಹೇಳ್ಕೊಂಡು ತಿನ್ನಿ ನಾನು.
ಮೂಕ್ ಪ್ರಾಣಿ ಇದು.
ಹಂಗೆ ಹಂಗೆ ಇಟ್ಕೊಳ್ಳಿ.
ಅದಕ್ಕೆ ಕಡಿಯಕ್ ಕೊಡಬಾರ್ದು, ಸುಮ್ ಕಡಿಯಕ್ಕೆ ಅಂತ ಕೊಡ್ಬೇಕು, ಎಳಕಬೇಕಂತ ದವಣೆ ಆಡ್ಬೇಕು ಅಷ್ಟೇ ಅದು.
ಬಸ್ಸಲ್ಲಿ ಹಾಕೋರೆ ಮೂಕ್ ಪ್ರಾಣಿ.
ಅಲ್ಲ ಅಲ್ಲ ಏನೋ ಏನಾಗಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಎಲ್ರಿಗೂ ನಮಸ್ಕಾರ. ಕನಕಪುರ ಮುಖ್ಯ ರಸ್ತೆ ವಾಜರಹಳ್ಳಿ ಪೈಪ್ಲೈನ್ ಹತ್ರ ಇರೋ ಬೆಂಗಳೂರು ನನ್ನ ಪಕ್ಕ ನೋಡಿ, ಇಲ್ಲೊಂದು ಹಸು ಇದೆ, ಅಂದ್ರೆ ಗೂಳಿ ನಂದಿ. ಇವನು ಸುಮಾರು ಎಂಟು ವರ್ಷದಿಂದನೂ ನಮಗೆ ತುಂಬಾ ಆತ್ಮೀಯ ಪರಿಚಯ ಇರೋನು. ನಮ್ಮ ರಾಜೇಶ್ ಅವರು ಫೋನ್ ಮಾಡಿದ್ರು, ಹಿಂಗೊಂದು ಹಸು ಬಿದ್ದೋಗಿದೆ ಗೂಳಿ, ಅದು ಎದೇಳ್ತಾ ಇಲ್ಲ, ಇಮಿಡಿಯೇಟ್ ಬನ್ನಿ ನೋಡಿ ಅಂತ ಹೇಳಿದ್ರು. ಏನ್ ಸರ್, ಕರೆಕ್ಟಾಗಿ ಒಂದ್ ಗಂಟೆ ಟೈಮಲ್ಲಿ. ಸೊ ಅಲ್ಲಿ ಬಂದ್ವಿ. ಬಂದ ತಕ್ಷಣ ನಮ್ಗೆ ಗೊತ್ತಾಯ್ತು ಅದಕ್ಕೇನೋ ಆಗಿದೆ ಅಂತ. ಆಮೇಲೆ ಪ ಪಕ್ಕದಲ್ಲಿರೋ ತರಕಾರಿ ಮಾರೋರು ಹೇಳಿದ್ರು, ಸುಮಾರು ಒಂದು ಒಂದೂವರೆ ಗಂಟೆ ಹೊಂಚಾಕಿ ಅದಕ್ಕೆ ಇಂಜೆಕ್ಷನ್ ಮಾಡಿದ್ದಾರೆ. ಏನಮ್ಮ ಇಂಜೆಕ್ಷನ್ ಮಾಡಿದ್ದು ಕರೆಕ್ಟ್ ಅಲ್ಲೇನಮ್ಮ? ಇಂಜೆಕ್ಷನ್ ಮಾಡಿದ್ದಾರೆ. ಏನ್ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಪಾಯ್ಸನ್ ಅನಸ್ತೇಷಿಯಾ ಏನೋ ಕೊಟ್ಟಿರ್ಬೋದು. ಅದು ಎದೇಳಕ್ ಆಗದಂಗೆ ಆಗ್ಬಿಟ್ಟಿದೆ ನೋಡಿ. ಈ ದಬಳ ಹಾಕಿ ಮೂಗ್ ಚುಚ್ಚಿ ಈ ಹಗ್ಗ ಕಟ್ಟಿದ್ದಾರೆ. ಈ ಹಸು ಬಂದು ಸ್ಟ್ರೀಟ್ ಕ್ಯಾಟಲ್, ಅಂದ್ರೆ ಬೀದಿ ಹಸು. ಇದು ಎಲ್ ಇಲ್ಲಿರೋ ಎಲ್ರಿಗೂ ಚಿರಪರಿಚಿತ. ಮತ್ತೆ ಪ್ರತಿಯೊಬ್ಬರು ಅವ್ರ ಕೈಲಾಗಿದ್ದ ಆಹಾರ ಕೊಡ್ತಾರೆ, ತರಕಾರಿ ಕೊಡ್ತಾರೆ, ಎಲ್ರು ನೋಡ್ಕೊಳ್ತಾ ಇರೋದೇನೆ. ಆದ್ರೆ ಯಾರೋ ಒಬ್ರು ಚಿಕ್ಕೇಗೌಡನ ಪಾಳ್ಯದವ್ರು ನಾವು ಅಂತ ಹೇಳ್ದಂತೆ ಯಾರೋ ಇಬ್ರು, ಅವ್ರ ಫೋಟೋ ಕೂಡ ನಂಗೆ ಸಿಕ್ಕಿದೆ. ನಾನು ನೆಕ್ಸ್ಟ್ ವಿಡಿಯೋಲಿ ಅದನ್ನ ಶೇರ್ ಮಾಡ್ತೀನಿ. ಇದು ನಮ್ದೇ ಹಸು, ಹಬ್ಬಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ ನಾವು ಅಂತ ಬಂದು ಇಂಜೆಕ್ಷನ್ ಕೊಟ್ಟು ಅದು ಇನ್ನೇನು ಜೊಲ್ ಸುರ್ಸಿ ಕೆಳಗ್ ಮಲ್ಕೋಬೇಕಾದ್ರೆ ಇಮಿಡಿಯೇಟ್ ಏನೋ ಬೈಕ್ ಹೊರಟೋಗ್ಬಿಟ್ಟಿದ್ದಾರೆ. ನನ್ಗೆ ನಮ್ಮ ರಾಜೇಶ್ ಅವ್ರು ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟ್ ಸ್ಪಾಟ್ಗೆ ಬಂದ್ವಿ. ಡಾಕ್ಟರ್ನ ಕರೆಸಿ ಮತ್ತೆ ಆನ್ಲೈನ್ ಅಲ್ಲಿ one one nine six two phone ಮಾಡಿದ್ವಿ. ಸೊ ಇಮಿಡಿಯೇಟ್ ಅವರು ಕೂಡ ಹೊರಗಡೆ ಇದ್ದವ್ರು ಒಂದು ಅರ್ಧ ಗಂಟೆಗೆ ಬಂದು ಟ್ರೀಟ್ಮೆಂಟ್ ಮಾಡಿದೀವಿ. ಈಗ ಅದು ಹುಷಾರಾಗೋ ಸಿಚುವೇಶನ್ ಭರವಸೆ ಕೊಟ್ಟಿದ್ದಾರೆ ಡಾಕ್ಟರು. ಯಾಕಂದ್ರೆ ಇವಾಗ ಅವನು ಬಾಯೆಲ್ಲ ಮೆಲ್ಕಾಗ್ತಿದ್ದಾನೆ. ಫಸ್ಟ್ ಅವ್ನು ಇದ್ದ ಸಿಚುವೇಶನ್ ನೋಡಿದ್ರೆ ಏನಪ್ಪಾ ಅನ್ಸ್ತಿತ್ತು. ಯಾಕಂದ್ರೆ ಸುಮಾರು ಅವನು ಏಳು ತಿಂಗಳಿಂದ ಈಗ ಅವ್ನಿಗೆ ಆರು ಮುಕ್ಕಾಲು ವರ್ಷ ನಾವು ಅವಾಗ್ಲಿಂದ ನೋಡಿದೀವಿ. ಇದು ಮೂರನೇ ಸತಿ ಅವ್ನಿಗೆ ಪ್ರಾಬ್ಲಮ್ ಆಗಿರೋದು. ಒಂದ್ಸತಿ ಎಲೆಕ್ಟ್ರಿಕ್ ತಂತಿ ಕಟ್ಬಿಟ್ಟಿದ್ರು ಕಾಲ್ಗೆ, ಅವಾಗೂ ಅವನ್ನ ಹುಷಾರ್ ಮಾಡಿದ್ವಿ. ನಾನು ಪ್ರತಿಯೊಬ್ಬರು ಮನವಿ ಮಾಡೋದೇನಂದ್ರೆ, ನಾವೆಲ್ಲ ಇದೀವಿ ಸುತ್ತಮುತ್ತ, ಭೂಮಿ ನಮಗ್ ಮಾತ್ರ ಸ್ವಂತ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಪ್ರಾಣಿ ಪಕ್ಷಿಗಳು ಇರ್ಬೇಕು. ಬರೀ ಫೋಟೋಲಿ ಗೋಮಾತೆ ಪೂಜೆ ಮಾಡಿ ಮುಕ್ಕೋಟಿ ದೇವ್ರು ಇರೋದು ಅನ್ನೋದಲ್ಲ. ಶಿವನ್ ಮುಂದೆ ನಂದಿ ಇರುತ್ತೆ, ಅಲ್ಲೋಗಿ ಮೂಕ ನಂದಿಗೆ ನಮಸ್ಕಾರ ಮಾಡೋದಲ್ಲ. ನೋಡಿ, ನಿಜವಾದ ನಂದಿ ಇದು, ಅರ್ಥ ಮಾಡ್ಕೊಳ್ಳಿ. ಏನೇ ತೊಂದ್ರೆ ಆದ್ರೂ ಎಲ್ರು ಬಹಿರಂಗವಾಗಿ ನಿಂತ್ಕೋಬೇಕು. ಯಾರಾದ್ರೂ ನಮ್ದು ಅಂತ ಬಂದ್ರೆ ಪ್ರೂಫ್ ತೋರಿಸಿ ಅನ್ಬೇಕು. ನಿಂದ ನೀನ್ ಎಲ್ಲಿಂದ ತಗೊಂಡೆ, ನಿಂದೊಂದು ಪ್ರೂಫ್ ತಗೋ, ಆಮೇಲೆ ನೀನ್ ಬೇಕಾದ್ರೆ ತಗೊಂಡೋಗು ಅನ್ಬೇಕು. ಯಾವುದೇ ಕಾರಣಕ್ಕೂ ಬೀದಿ ಹಸುಗಳು ಹಸುಗಳು ತುಂಬಾ ಕಡೆ ಇದ್ದಾವೆ ಇದೇ ರೀತಿ ಎಲ್ಲಾ ಕಡೆ. ಹಾಗಾಗಿ ಈ ತರ ಕಳ್ಳನ್ ಮಕ್ಕಳು ಯಾವಾಗಾರು ಏನಾದ್ರು ಈ ತರ ಆ ಅವಾಂತರ ಮಾಡಕ್ ಬಂದಾಗ ದಯವಿಟ್ಟು ಗಮನಿಸಿ. ಇಂಥ ಮೂಕ್ ಜೀವನ ಉಳಿಸ್ಬೇಕು ಅಂತ ಎಲ್ರೂ ಮನವಿ ಮಾಡ್ತಾ ಇದ್ದೀನಿ. ನಾನು ನಿಜವಾಗ್ಲೂ ಎಲ್ರಿಗೂ thanks ಹೇಳಕ್ ಬರ್ತೀನಿ. ರಾಜೇಶ್ ಅವರು ಮತ್ತೆ ಎಲ್ರು ಇಲ್ಲಿರೋರು ಎಲ್ರು ಎಲ್ರು ಸಪೋರ್ಟ್ ಮಾಡಿದ್ರು. Thank you sir. ಯಾಕೆಂದ್ರೆ ಅದು ಈ ತರ ಅವ್ನು ಇಂಜೆಕ್ಷನ್ ಕೊಡ್ಬೇಕಾದ್ರೆ ಈ ಕೆಲಸ ಮಾಡಿದ್ರೆ ಈ ತೊಂದರೆ ಆಗ್ತಿರ್ಲಿಲ್ಲ. ಸೊ ಅವ್ರು ಏನ್ ಅನ್ಕೋತಾರೆ, ನಮ್ದೇ ಅಂತ ಬಂದಾಗ ಪಾಪ ಕೆಲವ್ರು ನಂಬ್ಕೊಂಡ್ಬಿಡ್ತಾರೆ. ಹಾಗಾಗಿ ಅವನು ಪ್ರೂಫ್ ತೋರ್ಸೋರ್ಗು ಯಾವುದೇ ಕಾರಣಕ್ಕೂ ಮುಟ್ಟಿಸ್ಬಾರ್ದು. ಯಾವುದೇ ಹಸು ಆಗ್ಲಿ ಇಂಜೆಕ್ಷನ್ ಕೊಡೋ ಅಧಿಕಾರ ಪಬ್ಲಿಕ್ ಅಲ್ಲಿ ಯಾವನ್ಗೂ ಇಲ್ಲ. ಏನಿದ್ರು ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಬೇಕು ಅಂದ್ರೆ ಮನೆ ಹತ್ರ ಟ್ರೀಟ್ಮೆಂಟ್ ಮಾಡ್ಬೇಕು. ಪಬ್ಲಿಕ್ ಅಲ್ಲಿ ಏಂತಿಗೆ ಇಂಜೆಕ್ಷನ್ ಕೊಡ್ತಾರೆ? ಇದ್ರ ಬಗ್ಗೆ ಸೂಕ್ತವಾಗಿ ತನಿಖೆ ಆಗ್ಬೇಕು. ನಾನು ಪೊಲೀಸ್ ಸ್ಟೇಷನ್ ಕೂಡ ಕಂಪ್ಲೇಂಟ್ ಕೊಡ್ತೀನಿ. ಕಳ್ಳರನ್ನ ಹಿಡಿಬೇಕು. ನಾನು ಅವ್ರಿಗೆ ಕೆಲವು ಫೋಟೋಸ್ ಕೂಡ ತಗೊಂಡಿದ್ದೀನಿ. ಆ ಫೋಟೋಸ್ ಕೂಡ ನೆಕ್ಸ್ಟ್ ವಿಡಿಯೋ ಶೇರ್ ಮಾಡ್ತೀನಿ. ದಯವಿಟ್ಟು ಮೂಕ ಜೀವನ ಉಳ್ಸಕ್ಕೆ ಎಲ್ಲರೂ ಕೈ ಜೋಡಿಸಿ ಸರ್. ಜೈ ಶ್ರೀರಾಮ್.
ಅಂಗಡಿಗಳು ಬೀದಿಗಳು ಬಂದೆಲ್ಲ ಕೊಡ್ಬೇಕು, ಹಸುಗಳನ್ನು ನಾವು ಕೊಡೋದಲ್ಲ.
ಹಾ, ಮತ್ತೆ ಇನ್ನೊಂದು, ನಮ್ಮ ಸುತ್ತಮುತ್ತ ಎಲ್ಲ ಅಂಗಡಿಗಳಿದಾವೆ. ತುಂಬಾ ಜನ ಪ್ರೀತಿ ಮಾಡ್ತಾರೆ, ಅದಕ್ಕೆ ಏನೋ ಕೊಡ್ತಾರೆ. ಅವ್ರ ಎಲ್ರು ತಮ್ಮ ಮುಂದೆ ಓಡಾಡೋ ಹಸುಗಳ ಬಗ್ಗೆ ಸ್ವಲ್ಪ ಜಾಗೃತಿ ವಹಿಸಿ. ಈ ತರ ವಹಿಸಿ ಒಂದೊಂದು ಊರು ಏರಿಯಾ ರೆಡಿ ಆದ್ರೆ ಅದ್ ಯಾವನ್ನು ಕೈಲೂ ತಾಕತ್ತಿರಲ್ಲ ಹಸುಗಳು ಮುಟ್ಟೋದಕ್ಕೆ. ಆ ಅದೊಂದು ಅವೇರ್ನೆಸ್ ಬರ್ಬೇಕು, ಎಲ್ರಿಗೂ ಅದ್ ಬರ್ಬೇಕು. ಅಯ್ಯೋ ನಮ್ಗೆ ಯಾಕೆ ಅಂತ ದಯವಿಟ್ಟು ಮಾಡಬೇಡಿ. ಒಬ್ಬ ಮನುಷ್ಯರಿಗೆ ಏನಾದ್ರೂ ಆಯ್ತು ಅಂದ್ರೆ ಇಮಿಡಿಯೇಟ್ ಹೋಗ್ತೀರಿ. ಮೂಕ್ ಜೀವ ಹೇಳ್ಕೊಳಲ್ಲ ಸರ್, ಹೇಳ್ಕೊಳಲ್ಲ. ನನ್ಗೆ ಬೇಜಾರಾಯ್ತು ಅವರು ರಾಜೇಶ್ ಅವ್ರು ಹೇಳಿದಾಗ, ಅದು ಬಿದ್ದಿದೆ ಯಾರು ನೋಡ್ತಾ ಇಲ್ಲ ಅಂತ ಹೇಳಿದ್ರು. ಆಮೇಲೆ ನೋಡಿ ಇಮಿಡಿಯೇಟ್ ಅಂತ ಕೇಳಿ ನನಗೆ ವಿಷಯ ತಿಳಿದ ತಕ್ಷಣ ಬಂದೆ.
ಯಾರು ಇಲ್ಲ ಅಣ್ಣ, ರವಣ ಒಬ್ರು ಇಲ್ಲ, ಕೇರಂಗೆ ಇಲ್ಲ.
ಆಮೇಲೆ ಎಲ್ಲಾರು ಸೇರಿದ್ರು, ಯಾಕಂದ್ರೆ ಕೆಲವರು ಭಯ ಇರುತ್ತೆ. ಹಾಗಾಗಿ ಮೂಕ ಜೀವನ ಉಳ್ಸಕ್ ಎಲ್ಲರೂ ಕೈ ಜೋಡ್ಸೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಫುಲ್ ಬಾಯಲ್ಲೆಲ್ಲ ಒಂಥರ ಏನೋ ಎಲ್ಲ ಇದೆಲ್ಲ ಬಂದಿದೆ.
ಇದು ಜಿ ಪಿ ಎಸ್ ಈ ತರ ಬರುತ್ತಾ?
ಯಾರು ಇವ್ರು ಮಾಡಿರ್ದಾರೆ.
ಊರಿಗೆ ಬಿಡೋಕೆ ಅದನ್ನ ಚಿಕ್ಕ ವಯಸ್ಸಿಂದ ಮಾತಾಡ್ಸಿರ್ತೀವಲ್ಲ, ಅದು ಕಿವಿಲಿ ಹೋಗುತ್ತೆ. ಹೇಳಕ್ಕಿನಿ ಬಂಗಾರೆ, ಹೇಳಮ್ಮ ಚಿನ್ನಿ ಬಂಗಾರ ಹೇಳಮ್ಮ.
ಮೂಗ್ದಾರ ಎಲ್ಲಿ ಯಾರು ಹಾಕಿರೋದು? ಇದೇನಾ?
ಏ C C camera first complaint ಮಾಡ, C C camera first check ಮಾಡೋದು ಯಾರು ಅಂತ ಗೊತ್ತಾಗ್ಲಿ, ಗಾಡಿ ಗೊತ್ತಾಗ್ಲಿ ಸಾಕು ನಮ್ಗೆ. ಏನ್ ಗುರು
ಏನಿಲ್ಲ ಸರ್,
ಗುರೇ, ಅವಾಗ ಒಂದ್ಸತಿ ಒಂದ್ ಇಪ್ಪತ್ತು ಹಸು ಒಟ್ಟಿಗೆ ತೆಗೆದೆ ಸರ್, ಉಳಿಸ್ದೆ.
ಈಸಿ ಆಗ್ಲಿ ಅಂತ, ಸಂಜೆಗೆ ಈಸಿ ಆಗ್ಲಿ ಅಂತ.
ಒಟ್ಟಿಗೆ ಇಂಜೆಕ್ಷನ್ ಕೊಟ್ಟಿದ್ರು
ಅದೇ ತಗೊಂಡೋಗಿ ಇದ್ ಮಾಡಕ್ಕೆ ಸರ್ ಅವ್ರು ಮಾಡಿರೋದು.
ಬೀಡಿಗೆ. ಇರಮ್ಮ, ಇಲ್ಲ
ಹ್ಮ್
ಬ್ಲಡ್ ಇದಾಗ್ಬೇಕು ಸರ್.
ಎಲ್ಲ ಓಡಾಡೋ ಡೈಲಿ ನಾವು ಬೈಕ್ ಓಡಾಡ್ಬೇಕಾದ್ರೆ ನೋಡ್ತೀವಿ, ಡೈಲಿ ಇಲ್ಲೇ ರೋಡಲ್ಲಿ ಕರೆಕ್ಟ್ ಅಲ್ಲಿ ಮಧ್ಯದಲ್ಲಿ ನಿಂತಿರೋದು ರೋಡಲ್ಲಿ.
ಏನಮ್ಮ ಇರಮ್ಮ ಅಣ್ಣ ಬಂಗಾರಿ ಮಧ್ಯೆ ಜಾಗನೇ ಬಿಡಲ್ಲ ಗಾಡಿ.
ಇದು ಕೊಡ್ಬೋದಾ ಕಡ್ಡಿ ನೋಡಿ ಅಡ್ಡ?
ಹ್ಮ್ ಅಡ್ಡ ಅಡ್ಡ
ಇಲ್ಲ, ಕರೆಕ್ಟಾಗಿರುತ್ತೆ, ಅಡ್ಡ ಅಲ್ಲ.
ಜೈ ಶ್ರೀರಾಮ್. ಹಲೋ ಬಂಗಾರಿ.
ಬೇಕಾದ್ರೆ ಸ್ವಲ್ಪ ಬಜೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರಲ್ಲಿ ಹಾಕಿ ಕೊಟ್ಟರೆ ಸರಿ.
ಜೈ ಶ್ರೀರಾಮ್.
ಗಾಡಿಗಳು
ಅವಾಗಲೇ ಮಲ್ಕೊಂಡ್ಬಿಟ್ಟಿದ್ದೆ ಮೇಡಮ್ ಅವನು. ಈಗ ಈಗ ಸ್ವಲ್ಪ ಎದ್ದು ಕುತ್ಕೊಂಡಿದ್ದೆ ನಾನು ಸ್ವಲ್ಪ ಅದು ಇದಾದ್ಮೇಲೆ ಒಂದು ಅರ್ಧ ಗಂಟೆಯಿಂದ.
ಗಾಡಿ ನಿಮ್ದ ಅದು? ಗಾಡಿ ಒಳಗಡೆ ಇಟ್ಕೊಳ್ಳಿ, ಕೀ ಬಿಡ್ಬೇಡಿ ಗಾಡಿನ ಯಾವಾಗ.
ಹಾ, ಇದೆ ಇದೆ ಇದೆ.
ಕಂಬಲ್ಲೇ ಮೇನ್ ಇದು.
Jai Shriram. Very good, very good, very good.
ಅರ್ಧ ಅಂತ ಸಾಕು ಬಿಡಿ, ಅರ್ಧ ಸಾಕು.
ಜೈ ಶ್ರೀರಾಮ್. ಏನಮ್ಮ
ನಿಧಾನ ನಿಧಾನ ನಿಧಾನ.
ಕುಡಿಸ್ತಾ ಕುಡಿಸ್ತಾ ನಮ್ಮ ಬಂಗಾರ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕಡ್ಡಿ ಕಡ್ಡಿ ಕೊಡಿ ಬಾಯಿಗೆ.
ಕರೆಕ್ಟ್ ಆಯ್ತು ಸರ್.
ಅಷ್ಟೇ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜಾಗಕ್ಕೆ ಹೋಗ್ಬಿಡ್ರಿ, ಎಲ್ಲ ಈ ಕಡೆ ಬಂದ್ಬಿಡ್ರಣ ಸ್ವಲ್ಪ.
ಎಲ್ಲ ಒಂದ್ ಸ್ವಲ್ಪ ಹಂಗೆ
ಎಲ್ಲ ಫೋಟೋ ಹೊಡ್ಕೊಂಡು ಪಬ್ಲಿಕ್ ಹಾಕಿ ಇದನ್ನ.
ಅಣ್ಣ ಸ್ವಲ್ಪ ನೀವು ಒಂಚೂರು ಈ ಕಡೆಗೆ.
ಬಸ್ಸನ್ಗೆ ಹೆಲ್ಪ್ ಮಾಡ್ತಾವ್ರೆ.
ನೀವು ಹೇಳ್ಕೊಂಡು ತಿನ್ನಿ ನಾನು.
ಮೂಕ್ ಪ್ರಾಣಿ ಇದು.
ಹಾ, ಹಂಗೆ ಹಂಗೆ ಇಟ್ಕೊಳ್ಳಿ.
ಅದಕ್ಕೆ ಕಡಿಯಕ್ ಕೊಡಬಾರ್ದು, ಕಡಿಯಕ್ಕಂತ ಕೊಡ್ಬೇಕು, ಎಳಕಬೇಕಂತ ದವಡೆ ಆಡ್ಬೇಕು ಅಷ್ಟೇ ಅದು.
ಬಸ್ಸಲ್ಲಿ ಹಾಕೋರೆ ಮೂಕ್ ಪ್ರಾಣಿ.
ಅಲ್ಲ ಅಲ್ಲ,
ಎಂಟಲ್ಲು ಎಂಟಲ್ಲು. ಹಾ.
ಎತ್ತಿ ಫುಲ್ ಎತ್ತಿ, ತಲೆ ಮೇಕೆತ್ತಿ.
ತಲೆ ಎತ್ತಿ ಮೇಲೆ ಎತ್ತಬೇಕು, ತಲೆ ಎತ್ತಬೇಕು ಮೇಲೆ ಇಟ್ಕೊಳ್ಳಿ. ಇಲ್ಲ ಇಲ್ಲ, ಆಗ್ಲಿ ಆಗ್ಲಿ ಆಗ್ಲಿ. ಇರ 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 ಇರ, ಏನಾಗಲ್ಲ ಇರಮ್ಮ.
ವಾಮಿಟ್ ಆಗತ್ತೆ ಈಗ ಅವನಿಗೆ.
ಕ್ಲಿಯರ್ ಆಗ್ಬಿಟ್ರೆ ಸರಿ ಹೋಗುತ್ತೆ.
ಹಾಕ್ಬೇಕಲ್ಲ, ಏನಾಗಲ್ಲ ಇರ. ನೀರ್ ಕುಡಿತೀಯಮ್ಮ ಬಂಗಾರಿ? ಇಲ್ಲಿ ಇರಿ.
ಹಾ ಹೌದು.
ಬಾಯಿಗೆ ಬಾಯ್ ಸೈಡ್ ಸೈಡಲ್ಲಿ ಕೊಡಿ ಅಣ್ಣ, ಆಫ್ ಮಾಡಿ ಅಣ್ಣ ದಯವಿಟ್ಟು.